ಇರುತ್ತೆ, ನಾನು ಒಳ್ಳೆ ಪಾತ್ರದಲ್ಲಿ ಕಾಣಿಸ್ಕೊಳ್ಬೇಕು. ಅಂದರೆ ಕಲಾವಿದ ಅಥವಾ ಕಲಾವಿದೆ ಯಾರೇ ಆಗಲಿ ಆಸೆ ಇರುತ್ತೆ ಒಂದು ಎತ್ತರ ಸ್ಥಾನಕ್ಕೆ ಹೋಗಬೇಕು ಅಂತ. ಸೊ ಅದೇ ಆಸೆ ಕನಸುಗಳನ್ನ ಇಟ್ಕೊಂಡು ಬಂದಂಥವಳು ನಾನು. ಸೀರಿಯಲ್ಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೆ, ನಾಟಕ ರಂಗಭೂಮಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೆ. ಸೊ ಇವತ್ತು ನನ್ನ ಈ ಸಿನಿಮಾದಲ್ಲಿ ಒಂದು ಭಾಗಿಯಾಗಿದ್ದೀನಿ, ಒಂದು ಭಾಗ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಅಂತ ಅನಿಸುತ್ತೆ. ಇದಕ್ಕೆ ಕಾರಣ ಆಗಿರುವಂಥ ನಿರ್ದೇಶಕರಿಗೆ ಮತ್ತು ನಿರ್ಮಾಪಕರಿಗೆ, ಇಡೀ ಚಿತ್ರತಂಡಕ್ಕೆ ನನ್ನ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕ್ಷಣದಲ್ಲಿ ನಾನು ಪುನೀತ್ ಸರ್ನ ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ಕಟಕ ಅಂತ ಒಂದು ಸಿನಿಮಾ ಮಾಡಿದೆ. ಆ ಸಿನಿಮಾ ಬಂದ್ಬಿಟ್ಟು ಅವ್ರದ್ದೇ ಪ್ರೊಡಕ್ಷನ್ ಹೌಸಿಂದ ನಾನು ಶುರು ಮಾಡಿದ್ದು. ಅಲ್ಲಿ ಇದೇ ಥರ ಸಂಗೀತ, ಅಂದರೆ ಆಡಿಯೋ ರಿಲೀಸ್ ಟೈಮಲ್ಲಿ ಸರ್ ಬಂದಿದ್ದರು. ಆಗ ಒಂದು ಮಾತು ಹೇಳಿದರು, ಅಂದರೆ ರವಿ ಬಸ್ರೂರ್ ಸರ್ ನಿರ್ದೇಶನದ ಅದು ಸಿನಿಮಾ. ಅವರು ಯಾವಾಗಲೂ, ರವಿ ಬಸ್ರೂರ್ ಸರ್ ಯಾವಾಗಲೂ ಹೇಳ್ತಾ ಇದ್ರು, ನೀವು ಸಿನಿಮಾಗಳನ್ನ ಜಾಸ್ತಿ ಮಾಡ್ತಾ ಹೋಗಿ, ಸೀರಿಯಲ್ಗಳು ಮಾಡಬೇಡಿ ಅಂತೆಲ್ಲ ಹೇಳ್ತಾ ಇದ್ದಾಗ, ಹಾಂ ಹೌದು, ಹಾಂ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಮೋಸ್ಟ್ಲಿ ಅವ್ರು ಹೇಳಿದ್ರು ಏನೋ ಗೊತ್ತಿಲ್ಲ, ಪುನೀತ್ ಸರ್ ಒಂದು ಮಾತು ಹೇಳಿದ್ರು, ನೀವು ತುಂಬ ಒಳ್ಳೆ ಕಲಾವಿದೆ, ತುಂಬ ಚೆನ್ನಾಗಿ ನಟನೆ ಮಾಡಿದ್ದೀರಾ, ಸಿನಿಮಾಗೆ ಬನ್ನಿ ನೀವು ಅಂತ. ಇವತ್ತು ಅವ್ರು ಇಲ್ಲ, ಬಟ್ ಆದರೆ ಅವ್ರ ಹಾರೈಕೆ, ಅವ್ರ ಆಶೀರ್ವಾದ, ಅವ್ರ ಪ್ರೀತಿ ನನ್ನ ಮೇಲೆ ಆಯಿತು ಅನಿಸುತ್ತೆ. ಅವ್ರು ಹೇಳಿದ ಕೆಲವೇ ದಿನಗಳಲ್ಲಿ ನನಗೆ ರತ್ನಕ್ಕ ಅವ್ರ ಕಡೆಯಿಂದ ಕಾಲ್ ಬರುತ್ತೆ, ಈ ಥರ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ, ಅದರಲ್ಲಿ ಪ್ರಮುಖ ನಾಯಕ ನಟಿಯಾಗಿ ನೀನು ಮಾಡಬೇಕು ಅಂತ. ನಾನು ಆಲ್ರೆಡಿ ಸೀರಿಯಲ್ಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀನಿ, ನಾನಾ ಅಂತ ಕ್ವಶನ್ ಕೇಳಿದಾಗ ಅವರು ರತ್ನಕ್ಕ ನನ್ನನ್ನು ನೀನಾಸಮ್ಮಲ್ಲಿ ನೋಡ್ಕೊಂಡು ಬರ್ತಾಯಿದ್ರು. ಅವ್ರಿಗೇನೋ ಗೊತ್ತಿಲ್ಲ, ಈ ಪಾತ್ರಕ್ಕೆ ನಾನು ಸೂಟಬಲ್ ಅಂತ ಅನಿಸಿತ್ತು ಅನ್ಸುತ್ತೆ, ನಿರ್ದೇಶಕರ ಜೊತೆ ಡಿಸ್ಕಸ್ ಮಾಡಿದ್ರು ಅನ್ಸುತ್ತೆ, ಪಾತ್ರವನ್ನು ಕೊಟ್ಟಿದ್ದಾರೆ. ಇಡೀ ಚಿತ್ರತಂಡ ಶ್ರದ್ಧೆಯಿಂದ, ಪ್ರೀತಿಯಿಂದ, ಆಸಕ್ತಿಯಿಂದ ಎಲ್ಲರೂ ವರ್ಕ್ ಮಾಡಿದ್ದಾರೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಇದಕ್ಕೆ ಕ್ಲಾಪ್ ಮಾಡಿದ್ದು ಡಿ ಬಾಸ್ ನಮ್ಮ ದರ್ಶನ್ ಸರು. ಮಾಧ್ಯಮದ ಮೂಲಕ ಒಂದೇ ಒಂದು ಕೇಳ್ಕೊತೀನಿ ಅವ್ರಿಗೆ, ನೀವು ಕ್ಲಾಪ್ ಮಾಡೋದಕ್ಕೆ ಬಂದಾಗ ನಮ್ಮೆಲ್ರಿಗೂ ಇಡೀ ಚಿತ್ರತಂಡದಕ್ಕೆ ಮನಸ್ಪೂರ್ವಕವಾಗಿ ಹಾರೈಸಿ ನಮ್ಮ ಸಿನಿಮಾವನ್ನು ನೋಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಹಾಗೆ ಪ್ರೇಕ್ಷಕರಿಗೂ ಕೂಡ ದಯಮಾಡಿ ಚಿತ್ರತಂಡಕ್ಕೆ ಬಂದು ನಮ್ಮ ಸಿನಿಮಾವನ್ನು ನೋಡಬೇಕು. ಯಾಕೆ ಅಂತ ಹೇಳಿದ್ರೆ